ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರಾಚೀನ ಭಾರತದ ಇತಿಹಾಸ ಕುರಿತಾದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ವೇದಗಳ ಕಾಲದ ನಾಗರಿಕತೆ ಯಾವ ನದಿಯ ದಡದ ಮೇಲೆ ವಿಕಸಿತವಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಸರಸ್ವತಿ. ವೇದಗಳ ಕಾಲದ ನಾಗರಿಕತೆ ಸರಸ್ವತಿ ನದಿಯ ದಡದ ಮೇಲೆ ವಿಕಸಿತ ಆಯಿತು ಅಂತ ಹೇಳಲಾಗುತ್ತೆ. ಇದು ಸುಮಾರು ಕ್ರಿಸ್ತ ಪೂರ್ವ ಸಾವಿರದ ಐದುನೂರರಿಂದ ಕ್ರಿಸ್ತ ಪೂರ್ವ ಐದುನೂರರವರೆಗೆ ಈ ಒಂದು ನಾಗರಿಕತೆ ಪ್ರಚಿತ ಪ್ರಚಲಿತವಾಗಿತ್ತು ಅಂತ ಹೇಳಲಾಗುತ್ತೆ. ಸೊ ವೇದಗಳ ಕಾಲದ ನಾಗರಿಕತೆ ಪ್ರಮುಖವಾಗಿ ವಿಕಸಿತವಾಗಿದ್ದು ಸರಸ್ವತಿ ನದಿಯ ದಡದ ಮೇಲೆ. ಅಲೆಕ್ಸಾಂಡರ್ ಮತ್ತು ಪೋರಸ್ನ ಸೇನೆಯು ಯಾವ ನದಿಯ ದಡದ ಮೇಲೆ ಯುದ್ಧ ಮಾಡಿತು? ಅಲೆಕ್ಸಾಂಡರ್ ಮತ್ತು ಪೋರಸ್, ಈತನಿಗೆ ಪುರೂರವ ಅಂತ ಕೂಡ ಕರೀತಾರೆ, ಪುರೂರವ ಅಥವಾ ಪುರು ಅಂತ ಕೂಡ ಕರೀತಾರೆ ಅಲೆಕ್ಸಾಂಡರ್. ಸೊ ಯಾವ ನದಿಯ ದಡದ ಮೇಲೆ ಈ ಒಂದು ಅಲೆಕ್ಸಾಂಡರ್ ಮತ್ತು ಪೋರಸ್ನ ಯುದ್ಧ ನಡೀತು ಕೇಳಿದ್ರೆ ಝೇಲಂ ನದಿಯ ದಡದ ಮೇಲೆ. ಸೊ ಈ ಝೇಲಂ ನದಿಯ ದಡದ ಮೇಲೆ, ಈ ಝೇಲಂ ನದಿಗೆ ಹಿಡಾಸ್ಪಿಸ್ ರಿವರ್ ಅಂತ ಕೂಡ ಕರೀತಾರೆ, ಹಿಡಾಸ್ಪಿಸ್ ನದಿ ಅಂತ ಕೂಡ ಕರೀತಾರೆ. ಮತ್ತು ವಿಶೇಷವಾಗಿ ಅಲೆಕ್ಸಾಂಡರ್ ಮತ್ತು ಪುರೂರವ ನಡುವೆ ನಡೆದಂತಹ ಕದನಕ್ಕೆ ಹಿಡಾಸ್ಪಿಸ್ ಕದನ ಅಂತ ಕೂಡ ಕರೀತಾರೆ, ಹಿಡಾಸ್ಪಿಸ್ ಕದನ ಅಂತ ಕುಡಿತಾರೆ ಕೂಡ ಕರೀತಾರೆ. ಹಾಗಾದ್ರೆ ಇದು ಯಾವಾಗ ನಡೀತು ಕೇಳಿದ್ರೆ ಕ್ರಿಸ್ತ ಪೂರ್ವ ಮುನ್ನೂರ ಇಪ್ಪತ್ತಾರರ ಮೇ ತಿಂಗಳಿನಲ್ಲಿ ನಡೆಯಿತು ಹಿಡಾಸ್ಪಿಸ್ ಕದನ. ಸೊ ಹಿಡಾಸ್ಪಿಸ್ ಕದನ ಎಲ್ಲಿ ನಡೀತು ಕೇಳಿದ್ರೆ ಪಂಜಾಬ್ನಲ್ಲಿ, ಇಂದಿನ ಪಂಜಾಬಲ್ಲಿ ನಡೆದಿರುವಂಥದ್ದು. So option C is the right answer, Jhelum ಅಥವಾ ಹಿಡಾಸ್ಪಿಸ್ ನದಿ. ನಿಯೋಲಿಥಿಕ್ ಕಾಲದ ನೆಲೆಯಾದ ದಾವೋಜಾಲಿ ಹಾಡಿಂಗ, ನೋಟ್ ಮಾಡ್ಕೊಳ್ಳಿ, ದಾವೋಜಾಲಿ ಹಾಡಿಂಗ ಇದು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಅಸ್ಸಾಂನಲ್ಲಿ ಇರುವಂಥದ್ದು. Option is the right answer. ಇದನ್ನು ಸಾವಿರದ ಒಂಬೈನೂರ ಅರವತ್ತೊಂದರಿಂದ ಅರವತ್ತ್ಮೂರರವರೆಗೆ ಉತ್ಖನನ ಮಾಡಲಾಯಿತು. ಈ ಒಂದು ನಿಯೋಲಿಥಿಕ್ ಕಾಲದ ನೆಲೆಯನ್ನು ಹುಡುಕೋದಕ್ಕೋಸ್ಕರ nineteen sixty one to sixty three ವರೆಗೆ ಉತ್ಖನನ ಮಾಡಲಾಯಿತು. ಇದನ್ನು ಉತ್ಖನನ ಮಾಡಿದ್ದು ಎಂ ಎಸ್ ಗೋಸ್ವಾಮಿ ಮತ್ತು ಟಿ ಸಿ ಶರ್ಮಾ.
ಇವರು ಇದನ್ನು ಉತ್ಖನನ ಮಾಡಿದ್ರು nineteen sixty one to sixty three ಟೈಮಲ್ಲಿ. ದಾವೋಜಾಲಿ ಹಾರ್ಡಿಂಗ ಎನ್ನುವಂತಹ ನೆಲೆ ಇದು ನಿಯೋಲಿಥಿಕ್ ಕಾಲದ ನೆಲೆಯಾಗಿದ್ದು ಅಸ್ಸಾಂ ರಾಜ್ಯದಲ್ಲಿದೆ. ಕಳಿಂಗ ಕದನ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಇನ್ನೂರ ಅರವತ್ತೊಂದು, ಕ್ರಿಸ್ತ ಪೂರ್ವ ಇನ್ನೂರ ಅರವತ್ತೊಂದರಲ್ಲಿ ಕಳಿಂಗ ಕದನ ನಡೀತು. ಭಾರತದ ಪ್ರಾಚೀನ ಇತಿಹಾಸದಲ್ಲಿ ಪ್ರಮುಖವಾದ ಕದನ ಇದು. ಯಾಕಂದ್ರೆ ಇದು ಅಶೋಕ ನಡೆಸಿದಂತಹ ಕದನ. ಸಾಮ್ರಾಟ್ ಅಶೋಕ ಮತ್ತು ಅನಂತ ಪದ್ಮನಾಭರ ನಡುವೆ ನಡೆದಂಥ ಕದನ. ಇತಿಹಾಸದಲ್ಲಿ ಬಹಳ ಪ್ರಮುಖವಾದ ಕದನ ಇದು. ಯಾಕಂದರೆ ಅಶೋಕ ಇದರಲ್ಲಿ ಜಯಶಾಲಿ ಆಗ್ತಾನೆ. ಆದರೆ ಈ ಕಳಿಂಗ ಕದನದಲ್ಲಿ ನಡೆದಂತಹ ಸಾವು ನೋವುಗಳನ್ನು ನೋಡಿದಂಥ ಅಶೋಕ ಬೌದ್ಧ ಮತವನ್ನು ಸ್ವೀಕರಿಸಿ ತುಂಬ ಯಾವುದೇ ರೀತಿಯ ಯುದ್ಧಗಳನ್ನು ತನ್ನ ಫ್ಯೂಚರ್ಲಿ ಯಾವುದೇ ಯುದ್ಧಗಳನ್ನು ಮಾಡೋದಿಲ್ಲ. ಗೌತಮ ಬುದ್ಧನು ಕೆಳಗಿನ ಯಾವ ವಂಶಕ್ಕೆ ಸೇರಿದ್ದಾನೆ? ಸರಿಯಾದ ಉತ್ತರ ಸಾಕ್ಯ ವಂಶ. Option B is the right answer. Gautama ಬುದ್ಧನ ಬಾಲ್ಯದ ಹೆಸರು ಸಿದ್ಧಾರ್ಥ. ಗೌತಮ ಬುದ್ಧನ ತಂದೆ ಸಾಕ್ಯ ವಂಶದ ಶುದ್ಧೋಧನ ಮತ್ತು ತಾಯಿ ಮಾಯಾವತಿ, ಮಾಯಾದೇವಿ. ಈ ಕೆಳಗಿನ ಯಾವ ಖಂಡವನ್ನು ಮಾನವ ಜನಾಂಗದ ತೊಟ್ಟಿಲು ಮಾನವ ಜನಾಂಗದ ತೊಟ್ಟಿಲು ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಆಫ್ರಿಕಾ ಖಂಡವನ್ನು ಮಾನವ ಜನಾಂಗದ ತೊಟ್ಟಿಲು ಅಂತ ಕರೀತಾರೆ. ಯಾಕಂದರೆ ಮಾನವನ ಪೂರ್ವಿಕರು ಮಾನವನ ಪೂರ್ವಿಕರು ಬಹುತೇಕ ಕಂಡು ಬಂದಿದ್ದು ಬಹುತೇಕ ಕಂಡು ಬಂದಿದ್ದು ಆಫ್ರಿಕಾ ಖಂಡದಲ್ಲಿ. ಹಾಗಾಗಿ ಆಫ್ರಿಕಾ ಖಂಡವನ್ನು ಆಫ್ರಿಕಾವನ್ನು ಮಾನವ ಜನಾಂಗದ ತೊಟ್ಟಿಲು ಅಂತ ಕರೀತಾರೆ. ಹರ್ಷವರ್ಧನ ಆಸ್ಥಾನಕ್ಕೆ ಭೇಟಿ ನೀಡಿದ ಚೀನಿ ಪ್ರವಾಸಿಗ ಯಾರು? ಸರಿಯಾದ ಉತ್ತರ Hiuen Tsang. Option D is the right answer. ಈತ ಒಬ್ಬ ಬೌದ್ಧ ಯಾತ್ರಿಕ. ಹ್ಯುಯೆನ್ ಸಾಂಗ್ ಒಬ್ಬ ಬೌದ್ಧ ಯಾತ್ರಿಕ ಮತ್ತು ಈತ ಏಳನೇ ಶತಮಾನದಲ್ಲಿ ಏಳನೇ ಶತಮಾನದಲ್ಲಿ ಹರ್ಷನ ಆಸ್ಥಾನಕ್ಕೆ ಭೇಟಿ ನೀಡ್ತಾನೆ. ಕಲ್ಹಣ ಬರೆದ ಪು ಪ್ರಸಿದ್ಧ ಪುಸ್ತಕದ ಹೆಸರೇನು? ಸರಿಯಾದ ಉತ್ತರ Rajatarangini. Option D is the right answer. Kalhana Rajatarangini ಬರೆದ್ರೆ ಚಾಣಕ್ಯ ಅರ್ಥಶಾಸ್ತ್ರವನ್ನು ಬರೆದ. ಚಾಣಕ್ಯನ ಅರ್ಥಶಾಸ್ತ್ರ ಹಾಗೇನೆ ಮೆಗಸ್ತನಿಸನ ಇಂಡಿಕಾ ಇಂಡಿಕಾವನ್ನು ಬರೆದ. ಈ ಕೆಳಗಿನ ಯಾವ ರಾಜವಂಶ ಅತ್ಯಂತ ಪ್ರಾಚೀನ ರಾಜವಂಶವಾಗಿದೆ? ಸರಿ ಉತ್ತರ ಮೌರ್ಯರು. ಮೌರ್ಯರು ಅತ್ಯಂತ ಪ್ರಾಚೀನ ರಾಜವಂಶವಾಗಿದ್ದು ಇವರು ಅಖಂಡ ಭಾರತವನ್ನು ಆಳಿದ ಮೊದಲ ರಾಜವಂಶ. ಅಖಂಡ ಭಾರತವನ್ನು ಆಳಿದರು ಮೌರ್ಯರು. ಹಾಗೇನೆ ಮೌರ್ಯರು ಕ್ರಿಸ್ತ ಪೂರ್ವ ಮುನ್ನೂರ ಇಪ್ಪತ್ತೊಂದರಲ್ಲಿ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದರು. ಸಿಂಧ್ ಕದನ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಕ್ರಿಸ್ತ ಪೂರ್ವ ಏಳ್ನೂರ ಹನ್ನೆರಡರಲ್ಲಿ ಸಿಂಧ್ ಕದನ ನಡೀತು. ಹಾಗಾದರೆ ಸಿಂಧ್ ಕದನ ಯಾರ ನಡುವೆ ಕೇಳಿತು ನಡೀತು ಕೇಳಿದ್ರೆ ರಾಜ ದಾಹಿರ್ ಮತ್ತು ಮೊಹಮ್ಮದ್ ಕಾಸಿಂ. ರಾಜ ದಾಹಿರ್ ಮತ್ತು ಮೊಹಮ್ಮದ್ ಕಾಸಿಂ ಅವರ ನಡುವೆ ಸಿಂಧ್ ಕದನ ನಡೆಯಿತು. ಯಾವ ವೇದಗಳ ಕಾಲದಲ್ಲಿ ಹತ್ತು ರಾಜರ ಕದನ ನಡೆಯಿತು? ಸರಿಯಾದ ಉತ್ತರ ಋಗ್ವೇದದ ಕಾಲದಲ್ಲಿ ಹತ್ತು ರಾಜರ ಕದನ ನಡೆದಿದ್ದು. ಎಲ್ಲಿ ನಡೀತು ಕೇಳಿದ್ರೆ ರಾವಿ ನದಿಯ ದಂಡೆ ಮೇಲೆ. ರಾವಿ ನದಿಯ ದಡದ ಮೇಲೆ ಹತ್ತು ರಾಜರ ಕದನ ನಡೀತು. ಎಲ್ಲಿದೆ ಕೇಳಿದ್ರೆ ಇದು ಪಂಜಾಬ್ನಲ್ಲಿದೆ. ಯಾವಾಗ ನಡೀತು ಕೇಳಿದ್ರೆ ಹದಿನಾಲ್ಕನೇ ಶತಮಾನದಲ್ಲಿ. ಈ ಕೆಳಗಿನವರಲ್ಲಿ ಯಾರು ಕಾರ್ಬನ್ ಡೇಟಿಂಗ್ ಸಿಸ್ಟಮ್ ಅನ್ನು ಅಭಿವೃದ್ಧಿಪಡಿಸಿದರು? ಸರಿಯಾದ ಉತ್ತರ carbon dating system Willard Libby ಅವರು ಅಭಿವೃದ್ಧಿಪಡಿಸಿದ್ದು. ಕಾರ್ಬನ್ ಡೇಟಿಂಗ್ ಸಿಸ್ಟಮ್ ಬಗ್ಗೆ ಹೇಳೋದಾದರೆ ಇದನ್ನು ನೈನ್ಟೀನ್ ಫಾರ್ಟಿ ಸಿಕ್ಸಲ್ಲಿ ಇವರು ಅಭಿವೃದ್ಧಿಪಡಿಸ್ತಾರೆ. ಕಾರ್ಬನ್ ಫೋರ್ಟೀನ್ ಎನ್ನುವಂತಹ ರೇಡಿಯೋ ಐಸೋಟೋಪನ್ನು ಇವರು ಅಭಿವೃದ್ಧಿಪಡಿಸಿದ್ದು. ರೇಡಿಯೋ ಐಸೋಟೋಪ್ ಇದೊಂದು ಕಾರ್ಬನ್ I isotope ಆಗಿದೆ. Carbon dating. ಪ್ರಸಿದ್ಧ ಗಾಯತ್ರಿ ಮಂತ್ರವು ಕೆಳಗಿನ ಯಾರ ಕುರಿತಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಸಾವಿತ್ರಿ ಕುರಿತಾಗಿ. ಸಾವಿತ್ರಿ ಅಥವಾ ಸೂರ್ಯ ದೇವರನ್ನ ಕುರಿತಾಗಿರುವಂಥದ್ದು. ಇದು ಮೂರನೇ ಮಂಡಲದಲ್ಲಿದೆ, ಋಗ್ವೇದದ ಮೂರನೇ ಮಂಡಲದಲ್ಲಿದೆ. ಇದನ್ನು ರಚಿಸಿದ್ದು ಯಾರು ಕೇಳಿದ್ರೆ ವಿಶ್ವಾಮಿತ್ರ. ಮಹಾಭಾಷ್ಯ ಇದರ ರಚನೆ ಮಾಡಿದವರು ಯಾರು? ಸರಿಯಾದ ಉತ್ತರ Patanjali. Option B is the right answer, Patanjali. ಶುಂಗರ ಕಾಲದಲ್ಲಿ ಪತಂಜಲಿ ಮಹಾಭಾಷ್ಯವನ್ನು ರಚನೆ ಮಾಡ್ತಾರೆ. ಹಾಗೆಯೇ ಪಾಣಿನಿ ಅಷ್ಟಾಧ್ಯಾಯವನ್ನು ರಚಿಸ್ತಾರೆ.
ವೇದಗಳಲ್ಲಿನ ಮೊದಲಿನ ವೇದ ಯಾವುದು? ಸರಿಯಾದ ಉತ್ತರ ಋಗ್ವೇದ. ಸೊ ಋಗ್ವೇದ ಮೊದಲ ವೇದವಾಗಿದ್ದು ಇದು ಸಾವಿರದ ಏಳ್ನೂರರಿಂದ ಸಾವಿರದ ನೂರು ಕ್ರಿಸ್ತ ಪೂರ್ವ, ಸಾವಿರದ ಏಳ್ನೂರಿಂದ ಸಾವಿರದ ನೂರರ ನಡುವೆ ಈ ಋಗ್ವೇದ ಘಟಿಸಿತ್ತು. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ Chandragupta Maurya. Option A is the right answer. Angkor Wat ದೇವಾಲಯ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಕಾಂಬೋಡಿಯಾ ದೇಶದಲ್ಲಿದೆ. ಇದೊಂದು ಪ್ರಸಿದ್ಧ ಹಿಂದೂ ದೇವಾಲಯ. ಬರ್ಮಾ ದೇಶವನ್ನು ಪ್ರಾಚೀನ ಕಾಲದಲ್ಲಿ ಯಾವ ಹೆಸರಿನಿಂದ ಕರೀತಾ ಇದ್ರು? ಸರಿಯಾದ ಉತ್ತರ ಸುವರ್ಣ ಭೂಮಿ ಅಥವಾ ಚಿನ್ನದ ಭೂಮಿ ಅಂತೇಳಿ ಕರೀತಾ ಇದ್ರು. ಮಹೇಂಜದಾರೋ ಮತ್ತು ಹರಪ್ಪವನ್ನು ಉತ್ಖನನ ಮಾಡಿದವರು ಯಾರು? ಸರಿಯಾದ ಉತ್ತರ ಜಾನ್ ಮಾರ್ಷಲ್ ಕಾಲದಲ್ಲಿ ಉತ್ಖನನ ಆಗತ್ತೆ. ಸೊ ಉತ್ಖನವನ್ನು ಪರ್ಟಿಕ್ಯುಲರ್ ಆಗಿ ಸೈಟ್ಸನ್ನು ಕಂಡುಹಿಡಿದಿದ್ದು ದಯಾರಾಮ್ ಸಹಾನಿ ಮತ್ತು ಆರ್ ಡಿ ಬ್ಯಾನರ್ಜಿ. ದಯಾರಾಮ್ ಸಹಾನಿ ಮತ್ತು ಆರ್ ಡಿ ಬ್ಯಾನರ್ಜಿ ಅವರು ಪರ್ಟಿಕ್ಯುಲರ್ ಆಗಿ ಸೈಟ್ಸನ್ನು ಕಂಡುಹಿಡಿದಿದ್ದು. ಭೀಮ್ ಬೇಟ್ಖಾ ಪರ್ವತ ಈ ಕೆಳಗಿನ ಯಾವುದಕ್ಕೆ ಪ್ರಸಿದ್ಧವಾಗಿದೆ? ಸರಿಯಾದ ಉತ್ತರ ಇದು ಗುಹಾಂತರ ಚಿತ್ರಕಲೆಗೆ ಫೇಮಸ್ ಆಗಿರುವಂಥದ್ದು. ಇದು ಭೀಮ್ ಬೇಟ್ಕಾ ಪರ್ವತ ಶಿಖರಗಳೇನಿದಾವೆ ಇದು ಯುನೆಸ್ಕೋದ world heritage site world heritage site ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರ್ತು. ಯಾವಾಗ ಕೇಳಿದ್ರೆ ಎರಡು ಸಾವಿರದ ಮೂರರಲ್ಲಿ. ಸಿ ಯು ಕಿ ಕೃತಿಯ ರಚನಾಕಾರರು ಯಾರು? ಸರಿಯಾದ ಉತ್ತರ ಹ್ಯುಯೆನ್ ಸಾಂಗ್. ಹ್ಯುಯೆನ್ ಸಾಂಗ್ ಹರ್ಷವರ್ಧನ ಒಂದನೇ ಹರ್ಷವರ್ಧನ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದ. ಋಗ್ವೇದದಲ್ಲಿ ತುಂಬಾ ಸಾರಿ ಯಾವ ನದಿಯ ಬಗ್ಗೆ ತಿಳಿಸಲಾಗಿದೆ? ಸರಿಯಾದ ಉತ್ತರ ಸಿಂಧೂ ನದಿಯ ಬಗ್ಗೆ ತಿಳಿಸಲಾಗಿದೆ. Option A is the right answer. ನಂತರ ಸರಸ್ವತಿಯ ಬಗ್ಗೆ ಕೂಡ ತಿಳಿಸಲಾಗಿದೆ. ಇನ್ನು ಯಮುನಾ ನದಿಯ ಬಗ್ಗೆ ಋಗ್ವೇದದಲ್ಲಿ ಎರಡು ಸಾರಿಯೂ, ಗಂಗಾ ನದಿಯ ಬಗ್ಗೆ ಒಂದು ಸಾರಿ ಉಲ್ಲೇಖ ಇದೆ. ಕೆಳಗಿನ ಯಾರು ಸಮುದ್ರಗುಪ್ತನ ಆಸ್ಥಾನ ಕವಿಯಾಗಿದ್ದರು? ಸರಿಯಾದ ಉತ್ತರ Harisena. Option B is the right answer. ಸಮುದ್ರಗುಪ್ತನ ಬಗ್ಗೆ ಹೇಳೋದಾದರೆ ಸಮುದ್ರಗುಪ್ತನನ್ನ ತುಂಬ ಸರಿ ಎಕ್ಸಾಮಲ್ಲಿ ಕೇಳಿರೋದು ಭಾರತದ ನೆಪೋಲಿಯನ್ ಅಂತ ಕರೀತಾರೆ.
ಹರಿಸೇನ ವಿಶೇಷತೆಯನ್ನು ಕೇಳಿದ್ರೆ ಈತ ಅಲಹಾಬಾದ್ ಪ್ರಶಸ್ತಿ ಶಾಸನವನ್ನು ಸ್ಥಾಪಿಸಿದ. ಅಲಹಾಬಾದ್ ಪ್ರಶಸ್ತಿ ಶಾಸನ ನಿರ್ಮಿಸಿದವನು ಹರಿಸೇನ. ನಾಲ್ಕನೇ ಬೌದ್ಧ ಮಹಾಸಮ್ಮೇಳನ ಯಾವ ರಾಜನು ಆಯೋಜಿಸಿದನು? ಸರಿಯಾದ ಉತ್ತರ Kanishka. Option A is the right answer. ನಾಲ್ಕನೇ ಬೌದ್ಧ ಮಹಾಸಮ್ಮೇಳನದ ಬಗ್ಗೆ ಹೇಳೋದಾದರೆ ಇದು ಕುಂಡಲವನದಲ್ಲಿ ನಡೀತು. ಕುಂಡಲವನ ನಡೆದ ಸ್ಥಳ ಯಾವಾಗ ನಡೀತು ಕೇಳಿದ್ರೆ ಕ್ರಿಸ್ತ ಶಕ ಎಪ್ಪತ್ತೆರಡರಲ್ಲಿ ನಡೀತು. ಇದರ ಒಂದು ಅಧ್ಯಕ್ಷತೆ ವಹಿಸಿದ್ದು ಯಾರು ಕೇಳಿದ್ರೆ ವಸುಮಿತ್ರ. ಮತ್ತು ಬಹಳ ಪ್ರಮುಖವಾಗಿ ನಾಲ್ಕನೇ ಬೌದ್ಧ ಮಹಾಸಮ್ಮೇಳನದ ಪ್ರಮುಖ ಅಂಶ ಏನು ಕೇಳಿದ್ರೆ ಇದರಲ್ಲಿ ಬೌದ್ಧ ಧರ್ಮ ಎರಡು ಪಂಥವಾಗಿ ವಿಭಜನೆ ಆಯಿತು, ಹೀನಯಾನ ಮತ್ತು ಮಹಾಯಾನ. ಆಯೋಜನೆ ಮಾಡಿದ ರಾಜ ಯಾರು? ಕನಿಷ್ಕ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಸಿಂಧೂ ನದಿ ನಾಗರಿಕತೆಯ ಜನರು ಯಾವ ದೇಶದೊಂದಿಗೆ ವ್ಯಾಪಾರ ಸಂಬಂಧ ಹೊಂದಿದರು? ಆಪ್ಷನ್ಸ್ ಈ ರೀತಿ ಇದೆ, ಚೀನಾ, ಮೆಸೊಪಟೋಮಿಯಾ, ಪಾರ್ಥಿಯಾ, ರೋಮನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.